ಅಂತೂ ನಾ ಬಯಸಿದ ಬೆಳ್ಳಕ್ಕಿ ತಾನಾಗಿಯೇ ಈ ಚಕ್ರವರ್ತಿ ಬರುವ ದಾರಿಯನ್ನೇ ಅರಸುತ್ತ ಕಾದು ಕುಳಿತಂತೆ. ದಿನ ದಿನವೂ ಹುಣ್ಣಿಮೆಯು ಸಮೀಪದಲ್ಲಿರುವಾಗ ಆ ಚಂದ್ರನು ಫಳಫಳನೆ ಹೊಳೆಯುವಂತೆ ವಯಸ್ಸಿನ ಹೊಸ್ತಿಲಲ್ಲಿ ನಿಂತಿರುವ ಈ ಕಾಂಚಿ ಮೇರೆ ಮೇರೆ ಮಿಂಚುತ್ತಿದ್ದಾಳೆ ಅಪ್ಸರೆಯಂತೆ. ಇವಳ ಚೆಲುವಿನ ಮೋಹದ ಬಲೆಗೆ ನಾ ಸಿಲುಕಿ ಆಗಿರುವೆ ದಿಗ್ಭ್ರಾಂತನಂತೆ. ಇವಳನ್ನು ಕೂಡಿ ತೀರಿಸಿಕೊಳ್ಳುವೆ ನನ್ನ ಕಾಮದ ಸಂತೆ.
ರೀ ಮಿಸ್ಟರ್, ಯಾರೇ ನೀವು? ನನ್ನನ್ನೆಲ್ಲ ಹಾಗೆ ಮುಟ್ಟಿ ಮಾತಾಡಿಸ್ತಾ ಇದ್ದಾರಲ್ಲ, ಯಾಕೆ? ನಿಮಗೆ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ?
Common sense, common sense! ನಿನ್ನೊಂದಿಗೆ ರಾಸಲೀಲೆ ಆಡಲು ಬಂದ ಈ ಕಾಮರಾಜನಿಗೆ ಕಾಮನ್ ಸೆನ್ಸ್?
ರೀ ಮಿಸ್ಟರ್, ನಿಮ್ಮ ನಾಲ್ಗೆ ಉದ್ದ ಆಗ್ತಾ ಇದೆ.
ನಾಲಿಗೆ ನಾಲಿಗೆ ಬಿಗಿ ಹಿಡಿದು ಮಾತನಾಡಿದರೆ ಏನು ಪ್ರಯೋಜನ ಕಾಂಚನ? ಬಳ್ಳಿಯಂತೆ ಬಳುಕುವ ಈ ನಿನ್ನ ನಡುವನ್ನಾದರೂ ಬಿಗಿ ಹಿಡಿದರೆ ಸಿಗುವುದು ನನ್ನ ಕಾಮಕ್ಕೆ ಉತ್ತೇಜನ.
ರೀ ಮಿಸ್ಟರ್, ಕಂಡು ಕಂಡವ್ರಿಗೆ ಬಾಯಿ ಬಂದಾಗ ಮಾತಾಡ್ತಾ ಇದ್ರಲ್ಲ, ಈ ನಿಮ್ಮ ನಾಲಿಗೆನ ಸೀಲ್ ಬಿಡ್ತೀನಿ, ಹುಷಾರ್.
ಹುಷಾರ್ ಹುಷಾರ್ ಎಂದಾಕ್ಷಣ ಇಲ್ಲಿಂದ ಓಡಿ ಹೋಗಲು ನನ್ನೇನು ಚೊಳ್ಳು ಮುರುಕ ಅಂದುಕೊಂಡಿದ್ದೀಯೇನೆ? ಹುಷಾರ್ ಎಂದವರಿಗೆ ತಕರಾರು ಮಾಡುವುದೇ ಈ ಚಕ್ರವರ್ತಿಯ ನಿಜವಾದ ಕ್ಯಾರೆಕ್ಟರ್.
ಆಹಾಹಾಹಾಹಾ. ಈ ನಿನ್ನ ಮೂತಿಗೆ ಚಕ್ರವರ್ತಿ ಅನ್ನೋ ಹೆಸರು ಬೇರೆ ಕೇಡು ಅಲ್ವಾ?
ಈಗ ಕಾಣಿಸುತ್ತೇನೆ ನೋಡು ನೀನಾಗ ಒಂದು ಗತಿ.
ನೋಡು, ದಯವಿಟ್ಟು ನಾನು ಏನು ಮಾಡ್ಬೇಡ. ನಾನಂತವಳಲ್ಲ, ದಯವಿಟ್ಟು ನನ್ನ ಬಿಟ್ಬೇಡ ಪ್ಲೀಸ್. ನಾನಂತವಳಲ್ಲ, ದಯವಿಟ್ಟು ನನ್ಗೇನು ಮಾಡ್ಬೇಡ, ಬಿಡು ಪ್ಲೀಸ್.
ವಾ, ಅಕ್ಕನೇ ಸೂಪರ್ ಅಂದ್ಕೊಂಡಿದ್ದೆ, ತಂಗಿ ಇನ್ನೂ ಸೂಪರ್.
ಏ ಕಾಂಚನ, ನಿನ್ನ ತಂಗಿ ನಿನಗಿಂತ 100 ಪಟ್ಟು ಮೈ ಕೈ ತುಂಬಿಕೊಂಡು ಚೆನ್ನಾಗಿದ್ದಾಳೆ. ನಿನ್ನನ್ನು ಮತ್ತೊಮ್ಮೆ ನೋಡಿಕೊಳ್ಳುತ್ತೇನೆ. ಈಗ ನೋಡು, ಬೀಸುವೆ ಇವಳ ಮೇಲೆ ನನ್ನ ಕಾಮದ ಬಲೆ.
ಬಿಡು ಅವ್ನ, ಬಿಡು, ಬಿಡಿ ಪ್ಲೀಸ್. ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ ಅವಳನ್ನ. ನೋಡಿ, ಯಾರಾದ್ರೂ ಕಾಪಾಡಿ, ದಯವಿಟ್ಟು ಯಾರಾದ್ರೂ ಕಾಪಾಡಿ.
ನೋಡು, ನಾನ್ ಪ್ರಾಣ ಬಿಡ್ತೀನಿ ಹೊರತು ನಿನ್ನಂತ ಪಾಪಿಯಿಂದ ನನ್ನ ಶೀಲನ ಹಾಳು ಮಾಡ್ಕೊಳ್ಳೋದಿಲ್ಲ.
ಶೀಲ? ನನಗೆ ಶೀಲ ಶೀಲ ಎಂದು ಕಿರುಚಿದರೆ ಸುಮ್ಮನೆ ಬಿಡೋನಲ್ಲ ಈ ಚಕ್ರವರ್ತಿ.
ಛೀ ಪಾಪಿ, ಹೆಣ್ಣನ್ನ ಪೂಜೆ ಮಾಡೋ ಈ ಪುಣ್ಯ ಭೂಮಿಲಿ ನಿನ್ನಂತ ವಿಷ ಜಂತುಗಳು ಹೆಂಗಿರ್ತವೆ ಏನೋ, ಆ ದೇವರಿಗೆ ಗೊತ್ತಾಗ್ಬೇಕು.
ಅಲೇ ಹದ್ದು ಮೀರಿದ ಎಣ್ಣೆ, ಓದ್ಕೊಂಡ್ ರಂಗಲೇ ಬಿಡೋ ನಿನಗೆ ಇಷ್ಟು ಪೊಗರಿರ್ಬೇಕಾದ್ರೆ ನಿಂತ್ಕೊಂಡ್ ದಮ್ ಮಾಡಿ ನನಗಿನ್ನೆಷ್ಟಿರಬೇಡ. ಬಾರೆ ನನ್ನ ಕೆಂದಾವ್ರೆ.
ಬಿಡು ನನ್ನನ್ನ, ಯಾರಾದ್ರೂ ನನಗೆ ಹೆಲ್ಪ್ ಮಾಡಿ ಕಾಪಾಡಿ ನನ್ನನ್ನ.